ಹಲೋ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಹನಿ ಎಷ್ಟು ಕ್ಯೂರಿಯಸ್ ಆಗಿದ್ದಾಳೆ ನೋಡಿ. ಏನಕ್ಕೆ ಅಂತ ಅಂದರೆ ಹಚ್ಚು ಬಂದಿದ್ದಾನೆ. ಸೊ ಅವಳಿಗೆ ಅವನಿದ್ದಾನೆ ಅಂದರೆ ಊಟ ತಿಂಡಿ ಏನೂ ಬೇಡ, ಜಸ್ಟ್ ಅಣ್ಣ ಇದ್ದರೆ ಸಾಕು, ಹಂಗಷ್ಟು ಖುಷಿ ಬಂದಿದ್ದಾನೆ ಅಂತ ಅಂದರೆ. ಸೊ ಅವರು ಕೂಡ ಬರ್ಡೇ ಹಿಂದಿನ ದಿನವೇ ಬಂದರು, ಹನಿ ಬರ್ಡೇ ಹಿಂದಿನ ದಿನ. ಸೊ ಏನಕ್ಕೆ ಇಷ್ಟು ಗ್ಯಾಪ್ ಆದಮೇಲೆ ನಾನು ವೀಡಿಯೋಸ್ನ ಎಡಿಟ್ ಮಾಡ್ತಾ ಇದ್ದೀನಿ? ಇದು ಬರ್ಡೇ ಬ್ಲಾಗ್ ಆ್ಯಕ್ಚುಲಿ. ಏನಾಯಿತು ಅಂತಂದರೆ ಒಂದು ವೀಡಿಯೋ ಕೂಡ ನನ್ನ ಹತ್ರ ಇರಲಿಲ್ಲ, ಯಾವುದೋ ಒಂದಿತ್ತು. ಈಗ ಈ ವಿಡಿಯೋದಲ್ಲಿ ಕೂಡ ನಾನು ಎಷ್ಟೋ ಕ್ಲಿಪ್ಪಿಂಗ್ಸ್ ಆ್ಯಡೇ ಮಾಡೋಕ್ಕಾಗ್ತಾಯಿಲ್ಲ, because ಎಲ್ಲದೂ ಎರೇಸ್ ಆಗಿಬಿಟ್ಟಿತ್ತು. ಎರೇಸ್ ಅನ್ನೋದಕ್ಕಿಂತ ನಾನು ಫೋನ್ನ ಚೇಂಜ್ ಮಾಡಿಕೊಂಡೆ. ಸೊ ಮೇ ಬಿ ಅದರಿಂದ ಎಲ್ಲ ವೀಡಿಯೋಸ್ ಹೋಯ್ತೋ ಏನೋ ಗೊತ್ತಿಲ್ಲ. ಬಟ್ ಅಷ್ಟು ಈಸಿಯಾಗೆಲ್ಲ ಹೋಗೋದಿಲ್ಲ, ಯಾಕಂದರೆ ನಾನು ಹೈ ಕ್ಲೌಡಲ್ಲಿ ಹಾಕ್ಬಿಟ್ಟಿರ್ತೀನಿ. ಸೊ ಇಲ್ಲ ಅಂದರೆ ಅಟ್ಲೀಸ್ಟ್ ಸ್ಟೋರಲ್ಲಾದರೂ ಇದ್ದೇ ಇರುತ್ತೆ. ಸೊ ಯಾವುದ್ರಲ್ಲಾದರೂ ಒಂದರಲ್ಲಿ ನಾನು ಸೇವ್ ಮಾಡಿಟ್ಟಿರ್ತೀನಿ ವೀಡಿಯೋಸ. ಬಟ್ ಈ ವಿಡಿಯೋಸ್ ಎಲ್ಲ ಹೇಗೆ ಡಿಲೀಟ್ ಆಯಿತು ನನಗಂತೂ ಗೊತ್ತಾಗಲಿಲ್ಲ. ಸೊ ಇದು ಬರ್ಡೇ ಹಿಂದಿನ ದಿನ ನೈಟು. ಹಾಗೆ ನಾನು ಸಂಜೆಯೇ ಹೋಗ್ಬಿಟ್ಟು ಹ್ಯಾಂಡಿ ಮ್ಯಾಂಡಿ ಸ್ಟೋರಲ್ಲಿ ಕೆಲವೊಂದಷ್ಟು ಪ್ರಾಪ್ಸ್ಗಳನ್ನೆಲ್ಲನೂ ಬುಕ್ ಮಾಡಿಬಿಟ್ಟು ಬರೋಣ ಅಂತ ಹೇಳಿ ಬಿಫೋರೇ ನಾನು ಬುಕ್ ಮಾಡಿದ್ದೆ. ಸೊ ಹಿಂದಿನ ದಿನ ನಾವು ತೊಗೊಂಡ್ಬಿಟ್ರೆ ನೀಟಾಗಿ ಕಾರಲ್ಲಿ ಜೋಡಿಸ್ಕೊಬೋದು, ಆಮೇಲೆ ನಮ್ಮದು ಬ್ಯಾಗ್ಸ್ ಎಲ್ಲ ಇಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ನಾನು ಅಪ್ಪಾಜಿ ನಾನು ಹೋಗ್ಬಿಟ್ಟು ಹನಿನ ಮನೆಯಲ್ಲೇ ಬಿಟ್ಬಿಟ್ಟು ಹೋಗಿದ್ದೆ. ಸೊ ತುಂಬಾ ಚೆನ್ನಾಗಿರೋ ಪ್ರಾಪ್ಸ್ಗಳು ಸಿಗತ್ತೆ. ಸೊ ನಾವು ರೆಂಟಿಗೆ ಕೂಡ ತೊಗೋಬೋದು, ಇಲ್ಲ ಅಲ್ಲೇ ಹೋಗಿ ಕೂಡ ಶೂಟ್ ಮಾಡಿಸ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಅಲ್ಲಿ. ಆ್ಯಂಡ್ ಇದು ಬರ್ಡೇ ದಿನ. ಸೊ ಬೆಳಗ್ಗೆ ಅವಳನ್ನ ಫಸ್ಟ್ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ನಾನು, ಹರಿ ಮತ್ತು ಹಚ್ಚು, ಸೊ ಹನಿ ಹೋಗ್ತಾಯಿದ್ದೀವಿ. ಅಮ್ಮ ರೆಡಿ ಆಗ್ತಾಯಿದ್ರು, ಅಕ್ಕ ರೆಡಿ ಆಗ್ತಿದ್ರು. ಸೊ ಬಾವ ಮತ್ತು ಅಪ್ಪಾಜಿ ಸ್ವಲ್ಪ ಏನೋ ಕಾರ್ದು ಸರ್ವಿಸ್ ಮಾಡಿಸ್ಬೇಕು ಇನ್ನೊಂದು ಕಾರ್ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡೋಗಿದ್ರು. ಸೊ ಒಬ್ಬೊಬ್ಬರು ಒಂದೊಂದು ಕಡೆ ಬ್ಯುಸಿ ಆಗಿದ್ವಿ. ಸೊ ನಾವು ಫಸ್ಟ್ ದೇವ್ರ ದರ್ಶನ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ನಾವು ದರ್ಶನ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಕರ್ಕೊಂಡು ಬಂದ್ವಿ. ಆಂಜನೇಯ ಸ್ವಾಮಿ ದೇವಸ್ಥಾನ ಕರ್ಕೊಂಡು ಬಂದ್ವಿ. ಇದು ಮನೆಗೆ ಹತ್ರ ಇದೆ, ಸೊ ಇಲ್ಲೇ ಹೋಗ್ಬಿಡೋಣ ಅಂತ ಹೇಳಿ. ಬೆಳಗ್ಗೆ ಬೆಳಗ್ಗೆನೆ ಪೂಜೆ ಕೂಡ ಚೆನ್ನಾಗಿರುತ್ತೆ. ಸೊ ನಾವು ಫಸ್ಟ್ ಪೂಜೆಗೆ ಹೋಗ್ಬಿಟ್ಟಿದ್ವಿ ಮಾರ್ನಿಂಗು. ಸೊ ತುಂಬಾ ಚೆನ್ನಾಗಿತ್ತು. ಬಟ್ ಹನಿ ಬರ್ಡೇನ ನಾನು ಅಂದ್ಕೊಂಡಾಗಂತೂ ಮಾಡೋಕ್ಕಾಗಲಿಲ್ಲ ಸ್ಪೆಷಲಾಗಿ. ಸೊ ಜಸ್ಟ್ ಸಿಂಪಲ್ಲಾಗೇ ಮಾಡ್ಕೊಂಡ್ವಿ. ನಂಗೆ ಆಸೆ ಇತ್ತು ತುಂಬಾ ಸ್ಪೆಷಲಾಗಿ 1 ಇಯರ್ ಬರ್ಡೇನ ಅವಳದು ಗ್ರ್ಯಾಂಡಾಗಿ ಡ್ರೀಮಿಯಾಗಿ ಮಾಡಬೇಕು ಅನ್ನೋ ಆಸೆ ಇತ್ತು ನನಗೆ. ಬಟ್ ಹನಿ ಸಪೋರ್ಟ್ ಮಾಡಲ್ಲ ಅಂತ ಹೇಳಿ ನಾನು ಸಿಂಪಲಾಗೆ ಮಾಡಿದ್ದು.
ನಾನು ರೆಸಾರ್ಟಲ್ಲಿ ಇದ್ದೀವಿ, ಸೊ ಅಲ್ಲಿಂದ ಶೂಟ್ ಮಾಡ್ತಾ ಇದ್ದೀನಿ. ಏನಮ್ಮ? ಸೊ ಇವತ್ತು ನನ್ನ ಮಗಳು ಬರ್ಡೇ, ಸೊ ಬರ್ಡೇ ವ್ಲಾಗ್ ಇದು. ಸೊ ನಾನು ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದೀನಿ. ನಾವು ಬಂದಿದ್ದು 1:30 ಆಗಿತ್ತು ಆಲ್ಮೋಸ್ಟ್, ಆಗಲೇ ಟೈಮ್ ಜಾಸ್ತಿನೇ ಆಗಿಬಿಟ್ಟಿತ್ತು. ಬಾಕಂದ.
ಬರು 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 ಬರು. ಹ್ಞೂ ಬೊಮ್ಮ, ಆಯ್ತು ಕಂದ, ನಿದ್ದೆ ಆಯ್ತಮ್ಮ. ಸೊ ಮಲಗಿಬಿಟ್ಟಿದ್ಲು ಇವಳು. ಅಂದರೆ ಇವಾಗ ಒಂದು 10 ನಿಮಿಷ ಅಷ್ಟೇ ಮಲ್ಕೊಂಡಿದ್ದು. ಬಟ್ ಓಕೆ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಯಾಕಂದರೆ ಇವಾಗ ಫೋಟೋಸ್ ಎಲ್ಲ ತೆಗಿಬೇಕಲ್ವ, ಕೇಕ್ ಕಟ್ ಮಾಡಬೇಕು. ಆ್ಯಂಡ್ ನಮಗೆ ಕೇಕು ಇಲ್ಲಿ ರೆಸಾರ್ಟವರು ಕಸ್ಟಮೈಸ್ಡ್ ಕೇಕ್ ತರಿಸ್ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಬರಬೇಕಾದ್ರೆ ನಾನೇ ಜಸ್ಟ್ ಬೇಕಲ್ಲಿ ತೊಗೊಂಡು ಬಂದೆ. ಬಟ್ ಕಸ್ಟಮೈಸ್ಡ್ ಅಂದರೆ ನಾಳೆಗೆ ಆರ್ಡ್ರ್ ನೀವು ಮಾಡಬೇಕಿತ್ತು ಅಂತ ಹೇಳಿದ್ರು. ಸೊ ಹಾಗಾಗಿ ಇರೋದನ್ನೇ ಅಲ್ಲಿ ಯಾವುದಿದೆಯೋ ಅದನ್ನೇ ನಾವು ತೊಗೊಂಡು ಬಂದ್ವಿ. ಬಟ್ ಚೆನ್ನಾಗಿರೋದು ಕಸ್ಟಮೈಸ್ಡ್ ಮಾಡಿಸಿದ್ರೆ. ಬಟ್ ಸ್ಟಿಲ್ ನಮಗೆ ನೆಕ್ಸ್ಟ್ ಡೇ ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ನಮಗೆ ಬೇಕಿರೋದು ಇವತ್ತಲ್ವ, ಸೊ ಹಾಗಾಗಿ ನಾವು ಯಾವುದಿದೆಯೋ ಅದನ್ನೇ ತೊಗೊಂಡು ಬಂದ್ವಿ. ಬಟ್ ನಮಗೆ ರೆಸಾರ್ಟವರು ಅಟ್ಲೀಸ್ಟ್ ಅವರು ಅಲ್ಲಿಂದನೇ ತರಿಸೋದಂತೆ. ಬಟ್ ಅವ್ರು ಹೇಳಲಿಲ್ಲ ನಮಗೆ. ಹೇಳಿದರೆ ಫಸ್ಟೇ ನಾವು ಕೂಡ ಪ್ಲ್ಯಾನ್ ಮಾಡ್ತಾಯಿದ್ದೆ ನಾನು ಕೇಕ್ ಸ್ಮ್ಯಾಶ್ ಎಲ್ಲ ಮಾಡಿಸ್ದಂಗೂ ಆಗ್ತಾಯಿತ್ತು ಅವಳ ಬರ್ಡೇ ದಿನವೇ ಚೆನ್ನಾಗಿರೋದು. ಬಟ್ ಆಗಲಿಲ್ಲ. ಸೊ ಇರೋದೇ ಒಂದು ಕೇಕ್ ಅದನ್ನೇ ತೊಗೊಂಡು ಬಂದ್ವಿ. ಇನ್ನು ಬೇರೆದಿತ್ತು, ಬಟ್ ಇನ್ನೊಂದು ಚಿಕ್ಕದಿತ್ತು, ಅದನ್ನೇ ತೊಗೊಂಡು ಬಂದ್ವಿ ಅಷ್ಟೇ. Chini, hi hi, happy birthday Chini. Chini, happy birthday, happy birthday, happy birthday ಕಂದ, ಹ್ಯಾಪಿ ಬರ್ಡೇ. ಹಾಂ, ಹ್ಯಾಪಿ ಬರ್ಡೇ ಅಂದರೆ ಮೆಂಥೋ ಪ್ಲಸ್ ಕೊಡ್ತಾ ಇದ್ದಾಳೆ, ತಗೋ. ಸೊ ನಾವು ಬಂದಿದ್ದೇನೆ, ಲೇಟ್ ಆಯಿತು ಬಂದಿದ್ದು. ಸೊ ಬಂದಿದ ತಕ್ಷಣ ನಾವು ಊಟ ಮಾಡಿದ್ವಿ. ಆ್ಯಂಡ್ ಇಲ್ಲಿ ಊಟ ಬಂದುಬಿಟ್ಟು veg and non veg both unlimited ಇದೆ. ಹಾಗೆ ಇದು ರೆಕಮೆಂಡ್ ನಾವು ಮಾಡ್ಬೋದು, ರೆಕಮೆಂಡೆಡ್ ಅಂತ ಅಂದರೆ ಕಪಲ್ಸಿಗೆ ಮಾತ್ರ, ಫ್ಯಾಮಿಲಿಗಂತೂ ಅಲ್ವೇ ಅಲ್ಲ. ಯಾಕೆ ಅಂತ ಅಂದರೆ ಇಲ್ಲಿ ನಾವು ಆ್ಯಕ್ಚುಲಿ ಫ್ಯಾಮಿಲಿ ಮಿಕ್ದವರೆಲ್ಲ ಒಂದು ಬ್ಯಾಚ್ ಬಂದುಬಿಟ್ಟಿದೆ ಗೊತ್ತಾ, ಎಲ್ಲ ಸೋಲೋ ರೈಡರ್ಸ್ ಅಂತ ಹೇಳ್ಬಿಟ್ಟು ಬಂದಿದೆ ಫುಲ್ ಎಲ್ಲರೂ ಕೂಡ. ಎಲ್ಲ ಅದರಲ್ಲಿ ಕಪಲ್ಸು ಇದ್ದಾರೆ.
ಆಯ್ತಾ?
ಹಾಂ, ಆಯಿತು.
ನಿಮ್ಮ ಅಕ್ಕಿನ ಹೊರಟೆ ಎಲ್ಲ ಇನ್ನು.
ಸೊ ನಾವು ರೆಕಮೆಂಡ್ ಮಾಡೋದಾದರೆ ಇದು only for couples, almost couples, newly married couple ಆ ಥರಕ್ಕಷ್ಟೇ. ಬಟ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಏನು ಇದಷ್ಟು ಸೂಟಬಲ್ ಅಲ್ಲ ಅಂತ ಹೇಳ್ಬೋದು. ಯಾಕಂದರೆ ಓವರಾಲ್ ಎಲ್ಲರೂ ಫ್ಯಾಮಿಲಿ ಇದ್ದರೆ ಓಕೆ. ಬಟ್ ಇಲ್ಲಿ ಆ್ಯಕ್ಚುಲಿ ನಮ್ಮದೊಂದೇ ಫ್ಯಾಮಿಲಿ ಇರೋದು, ಮಿಕ್ದವ್ರೆಲ್ಲರೂ ಓಪನ್ ಮಾಡಿ, ಓಪನ್ ಇರಲಿ ಬಿಡು. ಮಿಕ್ದವರೆಲ್ಲ ಬರೀ ಅಂದರೆ like girl friends, so boy friend ಈ ಥರ ಇದ್ದಾರೆ ಅನಿಸುತ್ತೆ. ಸೊ ಅದೇ ಥರ ಇದ್ದಾರೆ ಎಲ್ರೂ. ಹಾಗೆ ಇದು ಹೊರ್ಗಡೆಯಿಂದ ನಮಗೇನು ಅಷ್ಟು ಅಟ್ರಾಕ್ಟಿವ್ ಅಂತ ಅನ್ನಿಸ್ಲಿಲ್ಲ, ಬಟ್ ರೂಮ್ ಓಕೆ.
ರೂಮ್ ಸೊ ನಾನು ಇದೇ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ ರೂಮ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. Room inside okay, but outside ನಮಗೇನು ಲುಕ್ ಅಷ್ಟು ಇಷ್ಟ ಆಗಲಿಲ್ಲ. ಅದರ್ವೈಸ್ ಓಕೆ, ಬಟ್ ಅಷ್ಟೇನು ಬಿಗ್ ಪ್ರಾಪರ್ಟಿ ಅಲ್ಲ ಇದು, ಸ್ವಲ್ಪ ಸ್ಮಾಲೇ ಇದೆ, ತುಂಬ ಏನು ಬಿಗ್ ಪ್ರಾಪರ್ಟಿ ಎಲ್ಲ ಏನಿಲ್ಲ.
ಏನು ಅಲ್ಲಿ ಬಾಗಿಲು ತೆಗೆದಿಲ್ಲ. ಹೋಗೋಣ.
ಬಟ್ ನಮಗೂ ಕೂಡ ಹೇಗಿರತ್ತೆ ಏನೋ ಅನ್ನೋದು ಗೊತ್ತಿಲ್ಲ ಅಲ್ವಾ. ಸೊ ನಾವು ಕೂಡ ಆನ್ಲೈನಲ್ಲಿ ಸರ್ಚ್ ಮಾಡಿಬಿಟ್ಟೇನೆ ಇದನ್ನು ಬುಕ್ ಮಾಡ್ಕೊಂಡಿದ್ದು. ಫುಡ್ಡು ಅಷ್ಟೇ ಓಕೆ, ಬೆಟರ್ ಇದೆ, ಚೆನ್ನಾಗೇ ಇತ್ತು. ಇದು ನನ್ನ ಡ್ರೆಸ್ಸು ನೀನು ನೋಡೇ ಇಲ್ಲ ಅಲ್ಲ? ಹಾಂ,
ಇವಾಗಲೇ ನೋಡ್ತಿರೋದು.
ಚೆನ್ನಾಗಿದೆಯಾ? ಹ್ಞೂ, ಚೆನ್ನಾಗಿ ಕಾಣಿಸುತ್ತಾ?
ಹ್ಞೂ, ಚೆನ್ನಾಗಿ. ಭಾಳ ದಿನ ಆದ್ಮೇಲೆ ಹಾಕಿಲ್ಲ.
ತುಂಬ ದಿನ ಆಗಿತ್ತು ಹಾಕ್ಕೊಂಡಿರಲಿಲ್ಲ. ಸೊ ಇದು ನನ್ನ ಔಟ್ಫಿಟ್, ನನ್ನ ಮಗಳು ಬರ್ಡೇಗೆ ಕೇಕ್ ಕಟ್ಟಿಂಗ್ ಅಂತ ಹಾಕಿರೋ ಔಟ್ಫಿಟ್ ಇದು. ನಮ್ಮಮ್ಮನ ಔಟ್ಫಿಟ್. ನಮ್ಮ ಅಕ್ಕ ಇನ್ನೂ ರೆಡಿ ಆಗಿಲ್ಲ, ನನ್ನ ಮಗಳನ್ನು ಕೂಡ ಇನ್ನೂ ರೆಡಿ ಮಾಡಿಲ್ಲ, ರೆಡಿ ಮಾಡಬೇಕು. ಅವಳು ಸ್ಮೈಲ್ ಮಾಡ್ತಾ ಇದ್ದಾಳೆ, ಟಾರ್ಚ್ ಚೆನ್ನಾಗಿದೆ ಅನ್ಸುತ್ತೆ ಅದಕ್ಕೆಲ್ಲ. ಮಳೆ ಬರ್ತಿದ್ಯಾ? ಇವತ್ತು ನಾವು ಬರ್ಡೇ ಮಾಡ್ದಂಗೆನೆ ಹೊರಗಡೆ.
ಚಿನ್ನ, ಇಲ್ಲಿ ಎಷ್ಟು ಕಡ್ಜಿರಿಗಿದೆ ಗೊತ್ತಾ?
ಹಾಂ
ಆಫ್ ಮಾಡು, ಟಾರ್ಚ್ ಆಫ್ ಮಾಡು.
ಹನಿ.
ಸೊ ರೆಸಾರ್ಟಿಗೆ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಹಾಗೆ ನನಗೇನಾಯಿತು ಅಂತ ಗೊತ್ತಿಲ್ಲ, ಈ ರೆಸಾರ್ಟಿಗೆ ಹೋಗಿದ ಕ್ಷಣದಿಂದನೂ ತುಂಬ ತಲೆನೋವು, ನೈಟೆಲ್ಲ ತಲೆನೋವು, ಬೆಳಗ್ಗೆ ಎದ್ದರೂ ತಲೆನೋವು, ಏನಕ್ಕೆ ಹಂಗಾಯಿತು ಅಂತ ಗೊತ್ತಿಲ್ಲ. ಹೊರ್ಗಡೆ ಬರೋಕ್ಕಾಗ್ತಾಯಿಲ್ಲ, ಅಷ್ಟು ಕೋಲ್ಡ್ ಇತ್ತು. ಆ್ಯಕ್ಚುಲಿ ನನಗೆ ಕೋಲ್ಡ್ ಇದ್ದು ಮಳೆ ಬರ್ತಾಯಿದ್ರೆ ನನಗೆ ಯಾವತ್ತೂ ಆ ಥರ ಆಗಿಲ್ಲ. ಫಾರ್ the first time ನನಗೆ ತುಂಬ ಅಂದರೆ ತುಂಬ ಅಪ್ಸೆಟ್ ಆಗಿಬಿಟ್ಟೆ ನಾನು ಅಲ್ಲಿ ಹೋಗಿ. ಬಟ್ ಮಗಳು ಬರ್ಡೇ, ಫಸ್ಟ್ ಇಯರ್ ಬರ್ಡೇ ಅಲ್ವಾ, ಸೊ ನಾನೇ ಅಪ್ಸೆಟ್ ಆದರೆ ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ಸೊ ಆ್ಯಕ್ಟಿವ್ ಆಗಿರೋದಕ್ಕೆ ಎಷ್ಟು ಟ್ರೈ ಮಾಡ್ತಾಯಿದ್ದೆ ನಾನಂತೂ. ಬಟ್ ನನಗಂತೂ ಇಲ್ಲಿ ಹೋದ್ಮೇಲೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಒಂಥರ ಹಾರಿಬಲ್ ಅಂತಲೇ ಅನಿಸ್ಬಿಡ್ತು. ಏನಕ್ಕೆ ಅಂತ ಗೊತ್ತಿಲ್ಲ, ಅಷ್ಟು ಅಲ್ಲಿ ಥಂಡಿ ಇದ್ದಿದ್ದಕ್ಕೆ ಆ ಥರ ಎಲ್ಲ ಆಯಿತೋ ಏನೋ ಗೊತ್ತಿಲ್ಲ. ಹೆವಿ ಅಂದರೆ ಹೆವಿ ತಲೆನೋವು ಬಂದುಬಿಟ್ಟಿತ್ತು. ಹಾಗೆ ನಾವು ಲ್ಯಾನಲ್ಲೆಲ್ಲ ಸೆಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ವಿ, ಎಲ್ಲಿ ಚೆನ್ನಾಗಿರುತ್ತೆ ಎಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿ. ಬಟ್ ಅಲ್ಲಿ ಹರಿ ರೆಡಿ ಮಾಡ್ತಿರೋ ಹತ್ರ ಓಕೆ ಅನ್ನಿಸ್ತು. ಬಟ್ ಅದಾದಮೇಲೆ ಮತ್ತೆ ನಾವು ಬೇರೆ ಕಡೆ ತೊಗೊಂಬಂದ್ವಿ. ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮ ಆಪೋಸಿಟಲ್ಲಿ ಸೆಟ್ ಮಾಡಿದರೆ ಸಿಕ್ಕಾಪಟ್ಟೆ ಚೆನ್ನಾಗಿರ್ತಾಯಿತ್ತು. ಬಟ್ ನಾವು ಅಂದ್ಕೊಂಡ್ವಿ ಫೇಸ್ ಮೇಲೇ ಸನ್ಲೈಟ್ ಬೀಳ್ತಾಯಿತ್ತು, ಸೊ ಚೆನ್ನಾಗಿರತ್ತೆ ಈ ಕಡೆ ಇದ್ದರೆ ಅಂತ ಹೇಳ್ಬಿಟ್ಟು ನಾವು ಈ ಸೈಡೆಲ್ಲ ಸೆಟ್ ಮಾಡಿದ್ವಿ. ಸೊ ಸೆಟ್ ಮಾಡಿರೋದು ಒಂದು ಸ್ವಲ್ಪನೂ ಕಾಣಿಸ್ತಾ ಇಲ್ಲ ನೋಡಿ, ಅಷ್ಟು ಎಲ್ಲ ತೆಗ್ದು ತೆಗ್ದು ಬಿಸಾಕ್ಬಿಟ್ಟಿದ್ದಾರೆ.
Happy birthday to you, honey.
ಸೊ ಫೋಟೋಸ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಈ ಪಾರ್ಟಲ್ಲಿ ಮಾಡೋಣ ಬರ್ಡೇ ಅಂತ ಹೇಳಿ ಕೂತ್ಕೊಂಡ್ವಿ. ಬಟ್ ಆ್ಯಕ್ಚುಲಿ ನಮ್ಮ ಆಪೋಸಿಟ್ ಡೈರೆಕ್ಷನ್ನೇ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಸೊ ಸೆಟ್ ಮಾಡಿದ್ದು ಕೂಡ ಆ ಥರ ಎಲ್ಲ ಸೆಟ್ ಮಾಡಿದ್ದು ಏನೂ ಇಲ್ಲ, ಎಲ್ಲ ತೆಗ್ದಾಕ್ಬಿಟ್ಟಿದ್ದಾರೆ ಅಣ್ಣ ತಂಗಿ ಸೇರ್ಕೊಂಡ್ಬಿಟ್ಟು. ಸೊ ಫೈನಲಾಗಿ ಸಿಂಪಲಾಗಿ ಕ್ಯೂಟಾಗಿ ಹನಿ ಬರ್ಡೇನ ಮಾಡಿದ್ದು. ಕೇಕ್ ಅಂತೂ ಟೇಸ್ಟ್ ಅಲ್ಟಿಮೇಟ್ ಆಗಿತ್ತು. ನಂಗೆ ಯಾವ ಫ್ಲೇವರ್ ಅಂತಲೇ ಗೊತ್ತಾಗ್ತಿಲ್ಲ ಹೇಳೋದಕ್ಕೆ. ಜಸ್ಟ್ ಬೇಕಲ್ಲಿ ತೊಗೊಂಡಿದ್ದು ನಾವು. ಸೊ ನಮಗೆ ಅಲ್ಲಿ ಅದು ಒಂದೇ ಬೇಕ್ರಿ ನಮಗೆ ಸಿಕ್ಕಿದ್ದು. ಜಸ್ಟ್ ಬೇಕು ಒಂದು ಸಿಕ್ತಷ್ಟೇ, ಬೇರೆ ಎಲ್ಲೂ ನನಗೇನು ಅಷ್ಟು ಇಷ್ಟ ಆಗಲ್ಲ, ನಾರ್ಮಲಲ್ಲಿ ತೊಗೊಳಕ್ಕೆ ನಂಗೆ ಇಷ್ಟ ಆಗಲ್ಲ. ಸೊ ಅವರು ಕೂಡ ನಮ್ಗೆ ಹೇಳಿದ್ದು, ಬಿಫೋರೇ ನೀವು ಹೇಳಿದರೆ ನಾವು ಕಸ್ಟಮೈಸ್ಡ್ ಮಾಡಿಕೊಡ್ತಿದ್ವಿ ಅಂತ ಹೇಳಿದ್ರು. ಸೊ ಇವಾಗ ಏನೇ ಅಂದರೂ ನಮಗೆ ಒನ್ ಡೇ ಬೇಕೇ ಬೇಕು ಅಂತ ಹೇಳಿದ್ರು. ಬಟ್ ಸ್ಟಿಲ್ ನಮಗೆ ಅವತ್ತೇ ಬೇಕಿತ್ತಲ್ವ. ಸೊ ಹಾಗಾಗಿ ನಾನು ಕ್ಯಾಶ್ಯೂಸ್ತಿತ್ತು, ಸೊ ಅದನ್ನೇ ತೊಗೊಂಡ್ಬಿಟ್ಟೆ. ಅದು ಹಾಫ್ ಕೆಜಿ ಏನೋ ಇತ್ತು ಅಷ್ಟೇ, ನಮಗೆ 1 kg ಕೂಡ ಸಿಗಲಿಲ್ಲ, ಹಾಫ್ ಕೆಜಿನೇ ಎಲ್ಲ ರೆಡಿ ಇರೋದು ಅಂತ ಹೇಳಿದ್ರು. ಸೊ ಅದನ್ನೇ ತೊಗೊಂಡ್ವಿ ನಾವು. ಬಟ್ ಆಸೆ ಇತ್ತು ನನಗೆ ಇನ್ನೂ ದೊಡ್ಡ ಕೇಕ್ ತೊಗೊಬೇಕು, ಒಂದು 3-4 kg ಅಷ್ಟು ತೊಗೊಂಡ್ಬಿಟ್ಟು ಅವಳಿಗೆ ಕೇಕ್ ಸ್ಮ್ಯಾಶ್ ಎಲ್ಲ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಆಗಲಿಲ್ಲ. ಸೊ ಬರ್ಡೇನ ತೀರಾ ಸಿಂಪಲ್ಲಾಗಿ ನಾವು ಕೇಕ್ ಕಟ್ಟಿಂಗಲ್ಲೇ ಮುಗಿಸ್ಕೊಂಡ್ವಿ. ಸೊ ನೆಕ್ಸ್ಟ್ ಇಯರ್ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿಕೊಂಡ್ರೆ ಆಯಿತು, ಇವಾಗ ಹೀಗೆ ಇರಲಿ ಸಿಂಪಲ್ಲಾಗಿ ಅಂತೇಳಿ. Because ಇನ್ನೊಂದು ಏನು ರೀಸನ್ ಗೊತ್ತಾ, ಆ ಟೈಮಲ್ಲಿ ಹನಿಗೂ ಅಚ್ಚುಗೆ ಇಬ್ಬರಿಗೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು ಅವಳ ಬರ್ಡೇ ಟೈಮಲ್ಲಿ. ಸೊ ಅಚ್ಚು ಕೂಡ ಒಂದಿನ ಅಡ್ಮಿಟ್ ಆಗಿದ್ದ, ಆ್ಯಂಡ್ ನಮ್ಮ ಭಾವ ಕೂಡ ಅಡ್ಮಿಟ್ ಆಗಿದ್ದರು. ಸೊ ಡಿಸ್ಚಾರ್ಜ್ ಮಾಡಿಕೊಂಡು ನಾವು ರೆಸಾರ್ಟಿಗೆ ಹೋಗಿದ್ದು ಗೊತ್ತಾ. ಸೊ ಅಷ್ಟು ಎಲ್ರಿಗೂ ಹೆಲ್ತ್ ಅಪ್ಸೆಟ್ ಆಗಿದ್ದು. ಸೊ ಹೇಗೋ ಬುಕ್ ಮಾಡಿದ್ದೀವಲ್ವ, ಸೊ ಹೋಗಿ ಬಂದುಬಿಡೋಣ, ಒಂದೇ ದಿನ ಅಲ್ವಾ ಅಂತ ಹೇಳಿಬಿಟ್ಟು ನಾವು ಕೂಡ ಹೊರಟ್ವಿ. ಏನಾಗಲ್ಲ, ಸೊ ಹೆಲ್ತ್ ಕಡೆ ಗಮನ ಕೊಟ್ಕೊಂಡು ಇದ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಸೊ ಬಟ್ ನಮಗೆ ರೆಸಾರ್ಟಲ್ಲಿ ಹೇಳಬೇಕಂದ್ರೆ ಅಷ್ಟೇನು ನಮಗೆ ಓಕೆ ಓಕೆ ಥರನೇ ಇತ್ತು. ಬಟ್ ಹೈಲಿ ರೆಕಮೆಂಡೆಡ್ ಮಾಡೋ ಥರ ಏನಿರಲಿಲ್ಲ ಆಯಿತಾ. ಸೊ ಅಲ್ಲಿಂದ ನಾವು ಮುಗಿಸ್ಕೊಂಡು ನಾವು ಬನ್ನೇರುಘಟ್ಟ ಯಾರೂ ನೋಡಿರಲಿಲ್ಲ ಫಾರೆಸ್ಟ್ನ. ಸೊ ಅದನ್ನು ಕೂಡ ನೋಡು ಬಿಡೋಣ ಅಂತ ಹೇಳಿ ಸಫಾರಿಗೆ ಹೋದ್ವಿ. ನಮ್ಮ ಅಪ್ಪಾಜಿ ಬರಲಿಲ್ಲ, ಸೊ ನಾವೆಲ್ಲರೂ ಕೂಡ ಹೋಗಿ ಬಂದ್ವಿ. ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಗೊತ್ತಾ ನನಗಂತೂ ಇದು. ಯಾಕಂದರೆ ಸಫಾರಿ ಹೋಗ್ಬೇಕಾದ್ರೆ ಹನಿ ಅಂತೂ ಎಷ್ಟೆಲ್ಲ ಹಠ ಮಾಡಿದ್ಲು ಗೊತ್ತಾ. ನನಗಂತೂ ಅಲ್ಲೇ ಇಳಿದು ಬಿಡೋಣ ಅನ್ನೋ ಅಷ್ಟು ನನಗೆ ಸಾಕಾಗ್ಬಿಟ್ಟಿದ್ದು. ಬಟ್ ಏನು ಮಾಡೋಕ್ಕಾಗತ್ತೆ, ಇಳಿಯೋದಕ್ಕಾಗಲ್ಲ, ಯಾಕಂದರೆ ಎಷ್ಟೊಂದು ಪ್ರಾಣಿಗಳಿರತ್ತೆ ಅಲ್ವಾ. ಸೊ ಕಂಟ್ರೋಲ್ ಮಾಡೋಕ್ಕಾಗಲೇ ಇಲ್ಲ. ಕೊನೆಗೆ ನನಗೂ ಆಗ್ತಾಯಿಲ್ಲ, ವಾಮಿಟ್ ಆಗ್ತಾಯಿದೆ, ಒಂಥರ ಆಗ್ತಾಯಿದೆ ಫೀಲು. ನಿಜ ಏನಕ್ಕಾದರೂ ಹೋದ್ನೋ ಅನ್ನೋ ಅಷ್ಟು ನನಗಾಯಿತು. ಅದಾದಮೇಲೆ ಸಫಾರಿ ಎಲ್ಲ ಇಳಿದ್ಮೇಲೆ ನಂಗೆ ಒಂದು ಟೈಮ್ ವಾಮಿಟ್ ಆಗಿಬಿಡ್ತು. ಸೊ ಅದಾದಮೇಲೆ ನಂಗೆ ಫುಲ್ ಕಂಪ್ಲೀಟ್ ಫ್ರೀ ಆದೆ. ಒಂದು 3 ಅವರ್ಸ್ ಫಾರೆಸ್ಟಲ್ಲಿ ಎಲ್ಲ ಪ್ರಾಣಿಗಳನ್ನ ಲೈವಾಗಿ ನೋಡಿಕೊಂಡು ಓಡಾಡ್ಕೊಂಬಂದ್ವಿ. ಹನಿ ಕೂಡ ಎಷ್ಟು ಎಂಜಾಯ್ ಮಾಡಿದ್ಲು ಗೊತ್ತಾ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು ಅವಳಂತೂ.
ಆ್ಯಕ್ಚುಲಿ ಏನು ಗೊತ್ತಾ, ರೆಸಾರ್ಟ್ಗೆ ಹೋಗಿದ್ದು ಒಂದು ಕಡೆ ಆದರೆ ನಮಗೆ ಇಲ್ಲಿ ಫಾರೆಸ್ಟ್ನೆಲ್ಲ ನೋಡಿಕೊಂಡು ಪ್ರಾಣಿ ಎಲ್ಲ ನೋಡ್ಕೊಬಂದ್ವಲ್ಲ, ಆ್ಯಕ್ಚುಲಿ ನಮಗೆ ವರ್ತ್ ಅನಿಸಿದ್ದೆ ಇದು. ಸೊ ಹೋಗಿದ್ದಕ್ಕೂ ನಾವು ಹೇಗೋ ನೋಡದೇ ಇರೋ ಒಂದು ಪ್ಲೇಸ್ನ ಕೂಡ ನೋಡ್ಕೊಂಡು ಬಂದ್ವಿ. ಸೊ ತುಂಬಾ ಚೆನ್ನಾಗಿತ್ತು ನಮಗಂತೂ. ಇದು ಒಂಥರ ಏನಾಯಿತು ಅಂದರೆ ಸಫಾರಿ ಲೈಕ್ ಆಗಲಿಲ್ಲ, ಬಟ್ ವಾಕಬಲಲ್ಲಿ ಹೋದ್ವಲ್ಲ ಅದಂತೂ ಮಸ್ತಾಗಿತ್ತು. ಹನಿ ಕೂಡ ಅಷ್ಟೇ ಖುಷಿಯಾಗಿ ನೋಡ್ತಾ ಇದ್ಲಲ್ವ, ಸೊ ಅದು ನಮಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಪರ್ ಹೆಡ್ಡು 3000 ಅನ್ನೋ ಚಾರ್ಜ್ ಮಾಡ್ತಾರೆ. ನಾರ್ಮಲ್ ಎಲ್ಲ ಕಡೆ ಇರೋ ಥರನೇ veg and non veg both ಇರುತ್ತೆ. ಸೊ ಗೇಮ್ಸ್ ಕೂಡ ಇತ್ತು, ಬಟ್ ನಾವು ಯಾವುದೂ ಆಡೋಕ್ಕಾಗಲಿಲ್ಲ, ಯಾಕಂದರೆ ನನಗೆ ಅಷ್ಟು ಹೆಡ್ಡೇಕ್ ಇತ್ತು. ಸೊ ನಾನು ಸುಮ್ಮನೆ ಬರೀ ರೆಸ್ಟ್ ಮಾಡೋದು, ತಿನ್ನೋದು, ರೆಸ್ಟ್ ಮಾಡೋದು ಇದೇ ಆಯಿತು. ನಾನು ಹಂಗೆ ಮಾಡಿಕೊಂಡು ಸೊ ಬಂದುಬಿಟ್ವಿ. ಹೋಗ್ತಾ ಶಾಪಿಂಗ್ ಹೋಗ್ಬಿಡೋಣ ನಾವು ರಿಟರ್ನ್ ಬರ್ತಾ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋದ್ವಿ. ಬಟ್ ನಾವು ಬನ್ನೇರುಘಟ್ಟಾಗ ಹೋಗ್ಬಿಟ್ವಲ್ಲ, ಸೊ ಶಾಪಿಂಗ್ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಟೈಮ್ ಹೋಗಬೇಕು ಎಲ್ಲಾದ್ರೂ. ಸೊ ಆವಾಗ ಬೇಕಾದರೆ ನಿಯರ್ ಬ್ಯಾಂಗ್ಳೂರ್ ಏನಾದರೂ ಹೋಗಿದ್ರೆ ಶಾಪಿಂಗ್ ಮಾಡಿಬಿಡೋಣ ಅಂತ ಹೇಳಿ ಅಂದ್ಕೊಂಡು ಹಾಗೆ ವಾಪಸ್ ಬಂದ್ವಿ. ಸೊ ಈ ಥರ ಹನಿ ಬರ್ಡೇಲಿ ಸಿಂಪಲ್ಲಾಗಾಯಿತು. ಸೊ ಹಾಗೆ ಬರ್ಡೇಲಿ ಒಂದು ಪ್ಲೇಸ್ನ ನೋಡಿರಲಿಲ್ಲ, ಸೊ ಈ ಒಂದು ಪ್ಲೇಸ್ನ ನೋಡ್ಕೊಂಡು ಕೂಡ ಬಂದಿದ್ದು ಸಮಾಧಾನ ಆಯಿತು. ಹೋಗಿದ್ದಕ್ಕೂ ವರ್ತ್ ಅಂತಲೇ ಅನ್ನಿಸ್ತು ನಮಗೆ. ಸೊ ಚೆನ್ನಾಗಿತ್ತು ಓವರಾಲ್. ಸೊ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye.